ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ರೆಸಿಪಿ ಬ್ರೆಡ್ ಪಕೋಡ ಮಾಡ್ತಾಯಿದ್ದೀನಿ. ಸಂಜೆ ಟೈಮಲ್ಲಿ ಟೀ ಕಾಫಿ ಕುಡಿಬೇಕಾದ್ರೆ ಈ ಚಳಿಗೆ ಈ ಥರ ನೀವು ಒಂದು ಬ್ರೆಡ್ಡಿಂದ ಒಂದು ರೆಸಿಪಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನಿವತ್ತು ಬ್ರೆಡ್ ಪಕೋಡ ಮಾಡಿದ್ದೆ. ನೋಡಿ, ನನ್ನ ಮಗಳು ತಿಂತಾ ಇದ್ದಾಳೆ. ಬನ್ನಿ, ಇದು ಏನೇನು ಬೇಕು, ಅದಕ್ಕೆ ಏನೇನು ಬೇಕಾಗಿದೆ ಅಂತ ನಾನು ನೋಡೋಣ ಬನ್ನಿ, ತೋರಿಸ್ತೀನಿ. ತುಂಬ ಈಸಿ ಫ್ರೆಂಡ್ಸ್, ಇದು ಕೇವಲ ಹತ್ತು ನಿಮಿಷದಲ್ಲೇ ಆಗೋಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಬ್ರೆಡ್ಡನ್ನು ಈ ರೀತಿಯಾಗಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ನಾನು ಒಂದು ಮೂರು ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೆ. ನೋಡಿ, ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನು ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ನೆಕ್ಸ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ನೋಡಿ, ಅಜ್ವೈನ ತೊಗೊಂಡಿದ್ದೀನಿ. ನೋಡಿ, ಇದು ಅಜ್ವೈನ ಹಾಕೋದ್ರಿಂದ ಗ್ಯಾಸ್ ಆಗೋದಿಲ್ಲ, ಅದಕ್ಕೋಸ್ಕರ ಆ್ಯಸಿಡಿಟಿನೂ ಬರೋದಿಲ್ಲ. ಇಲ್ಲಿ ನೋಡಿ, ನಾನಿದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ. ಇವಾಗ ಬನ್ನಿ, ಈಗ ಇದಕ್ಕೆ ಎಲ್ಲ ನಾವು ತೋರಿಸಿದ್ನಲ್ಲ, ಎಲ್ಲ ಖಾರ ಉಪ್ಪೆಲ್ಲ ಹಾಕ್ಕೊಳ್ತಾ ಬರೋಣ. ನೋಡಿ, ನಾನು ಫಸ್ಟಿಗೆ ಇದು ಅರಿಶಿಣ ಪುಡಿ ಹಾಕ್ಕೊಂಡೆ. ಇವಾಗ ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ಅರ್ಧ ಹಾಕ್ಕೊಳ್ತೀನಿ. ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಇನ್ನೊಂದು ಸ್ವಲ್ಪ ಇಟ್ಕೊಂಡಿರ್ತೀನಿ, ಆಮೇಲೆ ಮತ್ತೆ ಪಲ್ಯಕ್ಕೆ ಹಾಕ್ಕೋಬೇಕಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ನಾನು ಅಜ್ವೈನ ಅಷ್ಟು ಹಾಕ್ಕೊಳ್ತೀನಿ. ಇದನ್ನ ಏನು ನಾನು ಇಟ್ಕೊಳ್ಳೋದಿಲ್ಲ ತೆಗೆದು. ಇದು ಅಜ್ವೈನ ತಿನ್ನೋದ್ರಿಂದ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನಮಗೆ ಹೊಟ್ಟೆ ನೋವಿದ್ದರೆ, ಗ್ಯಾಸ್ಟ್ರಿಕ್ ಇದ್ದರೆ ಎಲ್ಲ ಹೋಗುತ್ತೆ, ಅದಕ್ಕೋಸ್ಕರ ಇದು ಹಾಕೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತೀನಿ. ಇದು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಒಂದ್ಸಲಿ ಎಲ್ಲ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಹಾಕಿದ್ವಲ್ಲ, ಒಂದ್ಸಲಿ ಹಾಗೆ ನಾವು ನೀರು ಹಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋಣ. ಇವಾಗ ನೋಡಿ, ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತೀನಿ. ಒಂದೇ ಸಲಿಗೆ ಇದು ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಯಾಕಂತ ಅಂದರೆ ಒಂದೇ ಸಲ ನೀರು ಹಾಕ್ಕೊಂಡ್ಬಿಟ್ರೆ ಇದು ತುಂಬ ನೀರಾಗೋಗುತ್ತಲ್ಲ, ನಮಗೆ ಹಾಕೋಕ್ಕೆ ಸರಿಯಾಗಿ ಬರೋದಿಲ್ಲ ಇದು. ಅದಕ್ಕೋಸ್ಕರ ನೋಡ್ತಾ ನೋಡ್ತಾನೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ನಾನು ಇವಾಗ ಇದನ್ನು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಳ್ತೀನಿ ನಾನು. ಯಾಕಂದರೆ ಈಗ ನಾವು ಒಂದು ಸ್ವಲ್ಪ ಕಲಸಿಟ್ರೆ ಸ್ವಲ್ಪ ನೆನೆಯುತ್ತಲ್ಲ, ಆವಾಗ ಸ್ವಲ್ಪ ಇನ್ನೂ ನೀರು ಬಿಟ್ಬಿಡುತ್ತಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಿದೆಯಲ್ಲ.
ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ನೆಕ್ಸ್ಟ್ ಬನ್ನಿ, ಇವಾಗ ನಾನು ಒಂದು ಚಿಕ್ಕದೊಂದು ಪಾತ್ರೆನ ಇಟ್ಕೊಂಡಿದ್ದೆ, ಅಂದರೆ ಬಾಣಲಿನ. ಅದಕ್ಕೆ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೆ. ಸಾಸಿವೆ ಹಾಕ್ಕೊಂಡಿದ್ದೀನಿ ನೋಡಿ, ಸಾಸಿವೆ ಸಿಡಿತಾ ಇದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದೇ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಈರುಳ್ಳಿ ಹಾಕ್ಕೊಳ್ತೀನಿ. ನೀವು ಇದನ್ನು ಬೇಕಾದ್ರೆ ನಮಗೆ ಒಗ್ಗರಣೆ ಬೇಡ, ಹಾಗೆ ನಾವು ತುಂಬ್ಕೊಂಡಿದ್ದನ್ನು ನಾವು ಪಕೋಡ ಮಾಡ್ತೀವಿ ಅಂತ ಅಂದ್ರೂ ಮಾಡ್ಕೊಳ್ಬೋದು. ನಾನು ಹಾಗೆ ಏನು ಮಾಡ್ತಿಲ್ಲ, ಇದಕ್ಕೆ ಸ್ವಲ್ಪ ನಾನು ಒಗ್ಗರಣೆ ಕೊಟ್ಟು ಮಾಡ್ತಾಯಿದ್ದೀನಿ ಡಿಫ್ರೆಂಟಾಗಿ. ಒಬ್ಬೊಬ್ಬರು ಒಗ್ಗರಣೆ ಹಾಕದೆ ಮಾಡ್ಕೊಳ್ತಾರೆ, ಹಾಗೆಯೇ ನಾನು ಸ್ವಲ್ಪ ಇದೊಂಥರ ಒಗ್ಗರಣೆ ಹಾಕಿ ಮಾಡೋದಾ ಅಂತ ಅಂದು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇದು ಎರಡು ನಿಮಿಷ ಹಾಗೆ ಬೆಂದಿದೆ. ಇವಾಗ ಇದಕ್ಕೆ ನಾನು ಆಲೂಗೆಡ್ಡೆನೆಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ ನೋಡಿ, ನಾನು ಅಷ್ಟು ಆಲೂಗೆಡ್ಡೆನ ಹಾಕ್ಕೊಳ್ತೀನಿ. ಅದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಅದು ಆ ಥರ ಗಟ್ಟಿ ಕಾಣಿಸ್ತಿದೆ. ಈಗ ಒಂದ್ಸಲ ಎಲ್ಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ, ಈ ರೀತಿಯಾಗಿ. ಈ ಥರ ಮಾಡೋದ್ರಿಂದ, ಈ ಥರ ಒಗ್ಗರಣೆ ಕೊಟ್ಟು ಮಾಡ್ತೀವಲ್ಲ, ಇದ್ರ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಈ ಸಂಜೆ ಟೈಮಲ್ಲಿ ಯಾರಾರ ಮನೆಗೆ ಬಂದರು ಅಂತ ಅಂದರೆ ಈ ರೀತಿಯಾಗಿ ನಾವು ಮಾಡ್ಕೊಡ್ಬೋದು. ಟೇಸ್ಟ್ ಅಂತೂ ಅಷ್ಟು ಟೇಸ್ಟ್ ಇರುತ್ತೆ, ತುಂಬಾ ಟೇಸ್ಟ್ ಇದು. ಬರೀ ಹತ್ತು ನಿಮಿಷ ಅಂದರೆ ಆಗೋಗುತ್ತೆ ಫ್ರೆಂಡ್ಸ್ ಇದು. ಈ ಚಳಿಗೆ ಈ ಥರ ತಿಂತಾಯಿದ್ರೆ ಕಾಫಿ ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ನಲ್ಲ ರೆಡ್ ಚಿಲ್ಲಿ ಪೌಡರ್ನ, ಇದನ್ನು ಹಾಕ್ಕೊಳ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಇಟ್ಕೊಂಡು ಉಪ್ಪು ಹಾಕ್ಕೊಳ್ತೀನಿ ಇದಕ್ಕೆ, ರುಚಿಗೆ ಎಷ್ಟು ಬೇಕಷ್ಟೇ ಅಂತ ಹೇಳಿದ್ನಲ್ಲ, ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೆ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಬನ್ನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ತೀನಿ ನಾನು. ಈ ರೀತಿಯಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಬನ್ನಿ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ರೆಡಿ ಆಗಿದೆ ಇವಾಗ. ಇವಾಗ ನಾವು ಇದನ್ನು ರೆಡಿ ಆಗಿದೆಯಲ್ಲ, ಇದನ್ನು ಒಂದು ಕಡೆ ತೆಗೆದಿಟ್ಕೊಂಬಿಡೋಣ. ತೆಗೆದಿಟ್ಕೊಂಡು ನಾವು ಬ್ರೆಡ್ನ ಕಟ್ ಮಾಡಿಟ್ಟಿದ್ವಲ್ಲ ಮೊದಲಿಗೆನೆ, ಇದರೊಳಗೆ ನೋಡಿ ನಾನೀಗ ಎಲ್ಲ ಅದನ್ನು ಇಟ್ಕೊಳ್ತೀನಿ. ಇದು ಬಾಜಿ ಮಾಡಿದ್ನಲ್ಲ, ಎಲ್ಲ ಸೈಡಿಗೆಲ್ಲ ನೋಡಿ ಈ ರೀತಿಯಾಗಿ ನಾನು ಇಟ್ಕೊಳ್ತಾ ಬರ್ತೀನಿ. ನೋಡಿ ಹೇಗೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ಎಷ್ಟು ಸಾಫ್ಟ್ ಅಂದರೆ ಅಷ್ಟು ಸಾಫ್ಟ್ ಆಗಿದೆ ಇದು ಬ್ರೆಡ್ ಪಕೋಡ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ನೋಡಿ ಎಷ್ಟು ಸಾಫ್ಟ್ ಕಾಣಿಸ್ತಿದೆ ಅಂತ. ಈ ರೀತಿಯಾಗಿ ನಾನು ಎಲ್ಲ ಕಡೆ ತುಂಬ್ಕೊಳ್ತೀನಿ. ಇವಾಗ ಇದನ್ನು ಇದ್ರ ಮೇಲೆ ಮತ್ತೆ ಇನ್ನೊಂದು ಬ್ರೆಡ್ ಇಟ್ಕೊಂಡಿದ್ದೀನಲ್ಲ, ಇನ್ನೊಂದು ಬ್ರೆಡ್ನ ಮತ್ತು ನಾನು ಅದ್ರ ಮೇಲೆ ಇಟ್ಕೊಳ್ತೀನಿ. ನಿಮಗೆ ಈ ರೀತಿಯಾಗಿ ಬೇಡ ಅಂತಂದರೆ ಒಂದು ಬ್ರೆಡ್ ಮೇಲೂ ಇದೇ ರೀತಿಯಾಗಿ ಹಚ್ಕೊಳ್ಬೋದು. ಹಚ್ಕೊಂಡು ಬೇಕಾದ್ರೆ ಕಟ್ ಮಾಡ್ಬೋದು. ನಾವು ಕಟ್ ಮಾಡೋದು ಬೇಡ ಅಂತ ಅಂದರೆ ನೀವು ಈ ರೀತಿಯಾಗಿ ಬೇಕಾದ್ರೆ ಇಟ್ಕೊಳ್ಬೋದು, ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಹೇಗೆ ಈಸಿ ಅನಿಸುತ್ತೆ ಆ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಎಲ್ಲನೂ ಬ್ರೆಡ್ಗಳೆಲ್ಲ ನಾನು ಈಗ ಇದೇ ರೀತಿಯಾಗಿ ತುಂಬ್ಕೊಳ್ತೀನಿ ನೋಡಿ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನೆಲ್ಲ ತುಂಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬನ್ನಿ, ಇವಾಗ ನಾನು ಕಡಲೆ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಮೊದಲೇ, ನೋಡಿ ಇವಾಗ ಇದನ್ನು ನಾನು ಹಚ್ಕೊಳ್ತೀನಿ. ಅಂದರೆ ಅದರೊಳಗೆಲ್ಲ ನಾನು ಎತ್ಕೊಂಡು ಇವಾಗ ಎಣ್ಣೆ ಒಳಗೆ ಬಿಡಬೇಕಲ್ಲ, ಈ ರೀತಿಯಾಗಿ ನಾನು ನೋಡಿ ಕಾಣಿಸ್ತಿದೆಯಲ್ಲ. ಈಗ ನಾನು ಮೊದಲೇ ಒಂದು ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಇವಾಗ ನಾನು ಇದನ್ನು ಎಲ್ಲ ಹಚ್ಕೊಂಡು ಹಚ್ಕೊಂಡು ಈಗ ಎಣ್ಣೆಗೆ ಹಾಕ್ತೀನಿ ನೋಡಿ. ಒಂದೊಂದೇ ಹಾಕ್ಕೊಳ್ತಾ ಬರ್ತೀನಿ. ನೋಡಿ ಎಷ್ಟು ಗರಿ ಗರಿಯಾಗಿ ಹೇಗೆ ಕಾಣಿಸ್ತಿದೆ ಅಂತ. ಇವಾಗ ಇದನ್ನು ನಾವೀಗ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ಎಣ್ಣೆ ಒಳಗೆ ಬಿಟ್ಬಿಡೋಣ. ಅಷ್ಟು ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಎಲ್ಲರ ಮನೆಯಲ್ಲೂ ಪಕೋಡ, ಈರುಳ್ಳಿ ಪಕೋಡ, ಆ ಪಕೋಡ ಅಂತ ಹೇಳ್ತಾನೆ ಇರ್ತಾರೆ. ಇದೊಂಥರ ಇದು ಬ್ರೆಡ್ ಪಕೋಡ ಇದು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನೋಡಿ ಎಷ್ಟು ಉಬ್ಬಿದೆ ಅದು, ಗರಿ ಗರಿಯಾಗೂ ಬಂದಿದೆ ಫ್ರೆಂಡ್ಸ್ ಇದು. ನೋಡಿದ್ರೆ ನಾವು ಸೋಡಾ ಹಾಕಿಲ್ಲ ಏನಿಲ್ಲ ನೋಡಿ, ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಒಬ್ಬೊಬ್ಬರು ಸೋಡಾ ಹಾಕ್ತಾರೆ. ಈ ಸೋಡಾ ಹಾಕೋದ್ರಿಂದ ಗ್ಯಾಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಸೋಡಾ ಯೂಸ್ ಮಾಡಬಾರ್ದು ಅಂತ ನಾ ಹೇಳ್ತೀನಿ. ಇನ್ನೊಂದು ಹಾಕ್ಕೊಳ್ತೀನಿ. ಒಂದು ರೆಡಿ ಆಗಿದೆ. ಇವಾಗ ನಾನು ಅದನ್ನು ಒಂದು ತೆಗೆದಿಟ್ಕೊಂಡ್ಬಿಡ್ತೀನಿ ಒಂದು ಪ್ಲೇಟ್ನಲ್ಲಿ. ನೋಡಿ ಎಷ್ಟು ಸಾಫ್ಟಾಗಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡಿದ್ರೇ ಇಷ್ಟು ಚೆನ್ನಾಗಿದೆ, ಇನ್ನು ತಿಂದ್ರಂತೂ ಇನ್ನೂ ಟೇಸ್ಟ್ ಅಷ್ಟು ಚೆನ್ನಾಗಿದೆ ಇದು. ನೋಡಿ ಹೇಗೆ ಉಬ್ಬಿದೆ ಅಂತ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬಂದಿದೆ ನೋಡಿ. ಇದನ್ನು ಒಂದ್ಸಲಿ ಮಕ್ಕಳಿಗೆ ಮಾಡಿಕೊಟ್ರೆ ಪದೇ ಪದೇ ಮಾಡಿ ಅಂತ ಹೇಳ್ತಾರೆ. ಖಾಲಿನೇ ಆಗೋಗುತ್ತೆ ಬ್ರೆಡ್ಡು, ಆ ರೀತಿಯಾಗಿ ಇರುತ್ತೆ ಇದ್ರ ಟೇಸ್ಟು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬೇಗ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಇದು ರೆಸಿಪಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನಾನು ಇದನ್ನೆಲ್ಲ ತೆಗೆದಿಟ್ಕೊಳ್ತೀನಿ. ಎಲ್ಲನೂ ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಇದಕ್ಕೆ ಇದಕ್ಕೆ ಟೊಮೆಟೊ ಸಾಸ್ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಇದಕ್ಕೆ ಚಟ್ನಿನಾರ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಪುದೀನ ಚಟ್ನಿ ಇರುತ್ತಲ್ಲ ಅದರ ಮಾಡ್ಕೊಂಡು ತಿನ್ಬೋದು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ತಿಂದರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಶೇರ್ ಮಾಡಿ ರಿಲೇಟಿವ್ಸ್ಗೆಲ್ಲ. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ.